ನಾನು ಹೇಳೋದ್ ಕೇಳ್ತೀಯಾ? ನನ್ ಮೇಲೆ ವಿಶ್ವಾಸ ಇದ್ರೆ ನಾನು ನೀನ್ ಹೇಳೋದಿದ್ರೆ ನಾನೇನ್ ಮಾಡೋದು?
ಮೇಡಮ್ ನಿಲ್ಸ್ಕೊಳ್ಳಿ, ನಾ ಹಿಂದೆ
A B R K ಅಂತ ಒಂದು ಸರ್ಕಾರಿ ಸ್ಕೀಮ್. ಆ ಸ್ಕೀಮಲ್ಲಿ ನೀವು ಇಲ್ಲೇ ಬಂದ್ರೆ ಡಾಕ್ಟ್ರೇ ಏನ್ ಮಾಡ್ತಾರೆ, ನಿಮ್ಮನ್ನ ರೆಫರ್ ಮಾಡ್ತಾರೆ. ಎಂಟ್ ಎಂಬತ್ತು ಪರ್ಸೆಂಟ್ ಚಿಕಿತ್ಸೆ ಫೀಸು ನೀವು ಫಸ್ಟ್ ಅವ್ರಿಗೆ ಬಂದು ಮಾಡ್ತಾರೆ. ಸರ್ ನಂಬರ್
ಒಂಚೂರು ಏನೋ ಹಿಂದೆ ಬನ್ನಿ.
ನಾನು ಜನ ಅರ್ಥ ಮಾಡ್ಕೊಳ್ಳಿ. ಏ ಬೇಡ ಬೇಡ ತಾಯಿ, ಆಯ್ತವ, ನನ್ ಮಗಳು ಸಹ ಅಲ್ವೇನವ? ಆಯ್ತವ, ನಿನ್ ಮಗು ನನ್ ಮಗು ಅಲ್ವೇನೆ?
ಏನೋ ಆಪರೇಷನ್ ಆಗಿದೆ.
ಮಾಡಿಸಿ ಹೇಳ್ತಿದ್ದೀನಮ್ಮ, ಅದೇ ಆಸ್ಪತ್ರೆ ಅಂತ ಮಾಡಿಸಿ. ಅಳ್ಬಾರ್ದವ್ವ ತಾಯಿ. ಏ ಬೇಡ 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 ಮಗಳೇ, ಬೇಡ ಬೇಡ, ನನ್ನ ಆಶೀರ್ವಾದ ಯಾವಾಗ.
ಸರ್ ಬನ್ನಿ.
ಎಲ್ಲರೂ ಮೀಟಿಂಗ್ ಅಲ್ಲೇ ಇರ್ತೀರಾ? ಯಾರ ಮೀಟಿಂಗ್ ಅಲ್ಲಿ ಇದಾರೆ ಕೇಳಿ. ನಿಮ್ ಮೈಸೂರು ರಿವ್ಯೂ ಆಗ್ಬೇಕು, ಅವಾಗ ಗೊತ್ತಾಗತ್ತೆ ನಿಮ್ಗೆ. ಡಿ ಡಿ ಅವರೇನಮ್ಮ? ಯಾಕೆ ಬರಲ್ಲ? ಪ್ರತಿ ಸಲ ನಿಮ್ಮನ್ನ ಯಾಕೆ ಕಳಿಸ್ತಾರ ಅವರು?
ಫೋನ್ ಮಾಡಿ.
ಆ ಪ್ರತಿ ಸಲ ಬರೋದಿಲ್ವಲ್ಲವಾ ಮಾಮ? ಇಲ್ಲಿ ಅರ್ಧ ಗಂಟೆ, ಅರ್ಧ ಅರ್ಧ ದಿನ ಇರ್ತೀವಿ, ಅಷ್ಟನ್ನು ಜವಾಬ್ದಾರಿಯಿಂದ ಬರೋದಿಲ್ಲ ಅಂತಂದ್ರೆ ಏನರ್ಥ? ಹಾ, ಈಗ ಭಾಗ್ಯಲಕ್ಷ್ಮಿ ಬಾಂಡ್ಗಳ ಬಗ್ಗೆ ಇಷ್ಟೊಂದೆಲ್ಲ ಇದು ಬರ್ತಾ ಇದೆಯಲ್ಲ, ಅಂದ್ರೆ ದುಡ್ಡು ಸಮಸ್ಯೆ ಆಗ್ತಾ ಇರೋದು, ಸಿಗದೆ ಇರೋದು, ಇದಕ್ಕೆಲ್ಲ ಏನ್ ಕ್ರಮ ತಗೊಂಡಿದ್ದೀರಾ?
ಮೇಡಮ್.
ಏನಾಗಿದೆಯಮ್ಮ ಭಾಗ್ಯಲಕ್ಷ್ಮಿ ಬಾಂಡ್?
ಬರ್ತಿದೆ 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 ಅಂತ ನೀನೇ ಹಾಕೊಂಡು ಬರ್ತಾ ಇದ್ದಾರೆ. ಹೋಗಿ ಬೇರೆಯವ್ರಿಗೆಲ್ಲ ಬಂದ್ಬಿಟ್ಟೈತೆ. ಬ್ಯಾಂಕ್ನಲ್ಲಿ ಕೇಳಿದ್ರೆ ಅಲ್ಲಿ
ತಾಯಿ, ನಿಮ್ಮ ನಿಮ್ದು ಊರು ಯಾವ್ದು?
ಇದು ಮೈಸೂರು ರಾಜೇಂದ್ರ ನಗರ.
ನಾನು ಅಟೆಂಡ್ ಮಾಡಿದೆ ತಾಯಿ.
ಅಟೆಂಡ್. ಮತ್ತೆ ಇನ್ನೊಂದು ಏನ್ ಹೇಳ್ತೀಯಮ್ಮ?
ಇದು ಅಂಗನವಾಡಿಯಲ್ಲಿ ರೇಷನ್ ಕೊಡಲ್ಲ ಮೇಡಮ್.
ಯಾವ ಅಂಗನವಾಡಿಮ್ಮ?
ಇದು ಕೆಸರ.
ಕಿರಣ್ ಬರ್ಕೊಳಪ್ಪ ಇದೆಲ್ಲ. ಎಲ್ಲೋದ್ರು
ಏನು
ಕಿರಣ್, ಇದ್ ಬರ್ಕೋಪ್ಪ. ಯಾವ ಈ ಅಂಗನವಾಡಿ ಹೆಸರು ಬರ್ಕೊ.
ಯಾವ ಯಾವ ವಾರ್ಡು? ಫಿಫ್ಟೀನ್ ಎಗ್ಸ್ ಕೊಡ್ತಾರೆ. ಆ, ಈಗ ಹೇಳಿದ್ರೆ ಇಲ್ಲ ಇಷ್ಟೇ ಕೊಡೋದು ನಾವು ಅಂತ ಹೇಳ್ತಾರೆ.
ಇಪ್ಪತ್ತೈದು ಮೊಟ್ಟೆ ಕೊಡ್ಬೇಕು.
ಏನಿಲ್ಲ ಮೇಡಮ್, ಅವ್ನಿಗೆ ಕೊಟ್ಟಿಲ್ಲ. ಒಂದೇ ಸತಿ ಕೊಟ್ಟಿದ್ದು. ಕೆತ್ತೆ ಪಂದ್ರ
ಪ್ರತಿ ತಿಂಗಳ ಕೊಡೋದಿಲ್ವಾ?
ಇಲ್ಲ ಇಲ್ಲ ಮೇಡಮ್, ಸೆವೆನ್ ಮಂತ್ಸ್ ಹಂಗೆ.
ಸೆವೆನ್ ಮಂತ್ಸ್ ಅಲ್ಲಿ ಒಂದೇ ಸಲ ಕೊಟ್ಟಿಲ್ವಾ? ನೀವಲ್ಲಿ ವಿಸಿಟ್ ಮಾಡಲ್ವಾ?
ಈಗ ಎಂಟು
ಅಲ್ಲಿ ವಿಸಿಟ್ ಮಾಡೋದಿಲ್ಲ ನೀವು, ಯಾರು ಕೆಲಸ ಮಾಡೋದಿಲ್ಲ. ಬರ್ಕೊಳ್ಳಿ.
ಕೆಸರೆ ಕೆಸರೆ ಅಂಗನವಾಡಿ.
ಎಲ್ಲೋ ಹೋಗಿ ರಕ್ತ ಪರೀಕ್ಷೆ ಮಾಡ್ಕೊಂಡು ಆ ಥರದ್ದು ಯಾವ್ದು ಸಮಸ್ಯೆ ಇಲ್ಲ ಅಲ್ವಾ? ನಿಮ್ಗೆ ಇಂಥದ್ದು ಇದೆ ಮೇಡಮ್, ಕರೆಕ್ಟ್ ಮಾಡಿಸಿ ಅಂತ ಏನಾದ್ರು ಇದೆಯಾ? ನಿಮ್ಗೆ ಹೇಳೋದು ನನಗೆ ಹೇಳೋದು ಇದೆಯಾ? ಏನಿಲ್ಲ.
ಬಾರ ಮಕ್ಕಳು ವಾರ್ಡ್ಗಳು ನೋಡೋಣ.
ಲೇಬರ್ ವಾರ್ಡಿಗೆ ಬರ್ತಾರೆ ಬನ್ನಿ. ಮೇಡಮ್, ಡಾಕ್ಟರ್ ಮೇಡಮ್, ಮೇಡಮ್ ಸ್ವಲ್ಪ ಹಿಂದೆ ಹೋಗಿ ಮೇಡಮ್, ಆ ಕಡೆ ಹೋಗಿ ಒಂಚೂರು, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಪ್ರಶ್ನೆಗೆ ನಾವು ಗೊತ್ತಿಲ್ಲ ಅಂದ್ರೆ ಅವರೇ ಉತ್ತರ ಕೊಡ್ಬೇಕು, ಅದಕ್ಕೋಸ್ಕರ.
ಮೇಡಮ್, ಇವತ್ತು ಮೈಸೂರು ಭೇಟಿ ಕೊಟ್ಟಿದ್ದೀರಾ, ಏನೆಲ್ಲ ವೀಕ್ಷಣೆ ಮಾಡೋದು, ಏನಾಯ್ತು?
ಏನಿಲ್ಲ, ತಾಯಿ ಮಗುವಿನ ಆಸ್ಪತ್ರೆ ನಾನು ಫಸ್ಟು ಚಲುವಾಂಬ ಮಾಡಿದ್ದೆ. ಇದು ಇದನ್ನು ನಾನು ಮಾಡಬೇಕು ಅಂತ ಯಾವಾಗಲೇ ನಿರ್ಧಾರ ಮಾಡಿದ್ವಿ. ಸೊ ಇವತ್ತು ಹಾಕ್ಕೊಂಡ್ವಿ. ಇವತ್ತು ನಾನು ಈ ಆಸ್ಪತ್ರೆಗೆ ಬಂದಾಗ ಮೊದಲು ನಮಗೆ ಆಸ್ಪತ್ರೆ ಬಗ್ಗೆ ಹೇಳೋದೇ ತಾಯಿ ಮತ್ತು ಅವರ ತಾಯಂದಿರು. ಸೊ ನಾನು ಎಲ್ಲರ ಹತ್ರ ಮಾತಾಡ್ಕೊಂಡು ಬಂದಾಗ ಆಸ್ಪತ್ರೆ ಬಗ್ಗೆ ಎಲ್ಲರೂ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಒಂದು ಕಂಪ್ಲೇಂಟ್ ಹೇಳಲಿಲ್ಲ. ಅಂದರೆ ಈಗ ಕಾಯಿಸೋದು ಅಥವಾ ಸಾಲಲ್ಲಿ ನಿಲ್ಲಿಸೋದು ಅಥವಾ ಮ ತಾಯಂದಿರ ಪರೀಕ್ಷೆಗೆ ಅಂತ ಬಂದರೆ ಅಥವಾ ರಕ್ತ ಇರ್ಬೋದು, ಸ್ಕ್ಯಾನಿಂಗ್ ಪರೀಕ್ಷೆ ಇರ್ಬೋದು, ಬೆಳಗಿನ ಸಂಜೆವರೆಗೂ ಕೂಡಿಸೋದು, ಚೀಟಿ ಬರ್ಕೊಟ್ಬಿಟ್ಟು ಆಮೇಲೆ ಬಾ ಅಂತ ಹೇಳೋದು, ಇದೆಲ್ಲ ಸಹಜವಾಗಿ ನಾವು ನೋಡ್ತೀವಿ ಜಿಲ್ಲೆ ಬೇರೆ ಜಿಲ್ಲೆಗಳಿಗೆಲ್ಲ ಹೋದಾಗ. ಸೊ ಈ ಆಸ್ಪತ್ರೆಯಲ್ಲಿ ತಾಯಂದಿರ ಹತ್ರ ನಾವು ಕೇಳಿದಾಗ ಆ ಥರ ಯಾವುದೇ ಸಹ ಕಂಪ್ಲೇಂಟು ನಾನು ನೋಡಲಿಲ್ಲ. ನೀವೆಲ್ಲ ಇದ್ರಿ ಅಲ್ಲೂ ಸಹ. ಮತ್ತು ನಾನು ಅವರ ಓ ಟಿ ಚೆಕ್ ಮಾಡಿದ್ವಿ. ಮತ್ತು ಈಗ ನಾವು ನೋಡಿದ್ದೀವಿ ಬಾಣಂತಿಯರ ಸಾವು. ಅದ ನಂತರ ಅಂತೂ ಕಂಪಲ್ಸರಿ ಅವರು ಓ ಟಿನಲ್ಲಿ ಇನ್ ಯೂಸ್ ಮಾಡುವಂಥ ಇನ್ಸ್ಟ್ರೂಮೆಂಟ್ಸು ಎಷ್ಟು ಟೈಮಿಗೆ ಸ್ಟರ್ಲೈಸ್ ಮಾಡ್ತಾರೆ, ಮತ್ತು ಪ್ರತಿ ಓ ಟಿ, ಪ್ರತಿ ಲೇಬರ್ ವಾರ್ಡು ಎಲ್ಲವೂ ಸ್ವ್ಯಾಬ್ ಟೆಸ್ಟಿಗೆ ಕಳಿಸ್ಬೇಕು ಅವರು. ಅಂದರೆ ಆ ಅವರ ಓ ಟಿ ಅಥವಾ ಲೇಬರ್ ವಾರ್ಡಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೂ ಸಹ ಅದು, ಯಾಕಂದರೆ ಯಾವಾಗಲೂ ಡೆಲಿವರಿ ಅಂದರೆ ಅದು ಬ್ಲಡ್ ಬ್ಯಾಕ್ಟೀರಿಯಾ, ಸೊ ಅಲ್ಲಿ ಭಾಳ ಹುಷಾರಾಗಿರ್ಬೇಕಾಗತ್ತೆ. ಆ ಸ್ವ್ಯಾಬ್ ಟೆಸ್ಟು ಅವ್ರು ತಿಂಗಳ ತಿಂಗಳ ಮಾಡಿಸ್ತಾರಾ, ಮತ್ತು ಓ ಟಿನ ಯಾವ ಥರ ಫ್ಯೂಮಿಗೇಟ್ ಮಾಡ್ತಾರೆ, ಯಾವ ಥರ ಕ್ಲೀನ್ ಮಾಡ್ಬೇಕಾದ್ರೆ ಬೇರೆ ಓ ಟಿ ಇದೆಯಾ, ಇದನ್ನೆಲ್ಲವೂ ಸಹ ನಾನು ರಿಪೋರ್ಟ್ಸ್ ತೊಗೊಂಡಿದ್ದೀನಿ. ಮತ್ತು ನೀರು ಮೇಯ್ನು, ನಾವು ಹೋದಾಗ ಎಷ್ಟೋ ಜಿಲ್ಲೆಗಳಲ್ಲಿ ಕುಡಿಯೋ ನೀರು ಕೊಟ್ಟಿರೋದಿಲ್ಲ ಬಾಣಂತಿಯರಿಗೆ. ಹೊರಗಡೆಯಿಂದ ಮೂವತ್ತು ರೂಪಾಯಿಗೆ ನೀರು ಬಾಟ್ಲು ತೊಗೊಂಬಂದು ಕುಡಿತಾರೆ. ನೀ ಯೂಶ್ ಬಾತ್ರೂಮಲ್ಲಿ ಸಹ ನೀರಿಲ್ಲದೆ ಇರೋದನ್ನು ನಾನು ನೋಡಿದ್ದೀನಿ. ಬಟ್ ಆ ಥರ ವ್ಯವಸ್ಥೆ ಇಲ್ಲಿಲ್ಲ. ಒಂದೇನಂದರೆ ಸ್ವಲ್ಪ ಚಿಕ್ಕ ಪುಟ್ಟ ವಾ ಬಾತ್ರೂಮ್ಸಲ್ಲಿ ರಿಪೇರಿಗಳಿದ್ದಾವೆ, ಅದನ್ನೆಲ್ಲ ಮಾಡಿಸಿ ಅಂತ ಹೇಳಿದ್ದೀನಿ. ಯಾಕೆಂದರೆ ಅವೆಲ್ಲ ಮೇಂಟೆನೆನ್ಸಲ್ಲಿ ಸರ್ಕಾರ ದುಡ್ಡು ಕೊಡುತ್ತೆ, ಅಂಥದ್ರಲ್ಲೂ ನೀವು ಹಿಂದೆ ಮುಂದೆ ನೋಡಬಾರ್ದು. ಆಮೇಲೆ ಆ ಥರದನ್ನು ಇವರು ಅಡ್ ಹೋಗಿ ನೋಡಬೇಕು, ಚೆಕ್ ಮಾಡಬೇಕು. ಮೇನು ಯಾರ ಮೇಲೂ ಬಿಡಬಾರ್ದು, ನೋಡ್ಕೋಬೇಕು. ಪ ಪೇಷಂಟ್ಸ್ ಹತ್ರನೂ ಊಟದ ಬಗ್ಗೆ ನಾನು ಎನ್ಕ್ವೈರ್ ಮಾಡಿದೆ, ಊಟ ಹೇಗೆ ಕೊಡ್ತಾರೆ. ನಾನು ಆ ಕರೆಕ್ಟ್ ಸಮಯಕ್ಕೆ ಬಂದಿದ್ದರೆ ಊಟನೂ ರುಚಿ ನೋಡ್ಬೋದಾಗಿತ್ತು, ಬಟ್ ಆದರೆ ಸಮಯ ಆಗೋಗಿದ್ರಿಂದ ಇಲ್ಲ ಊಟ ಸರಿ ಇದೆ ಅಂತ ಹೇಳಿದ್ರು. ಬಟ್ ನಾನು ಬರ್ತಾ ಬರ್ತಾ ಕಂಪ್ಲೇಂಟ್ಸ್ ಏನಂತಂದರೆ, ಈಗ ತಾಯಂದಿರು ಎಷ್ಟೋ ಜನ ಬಂದಿದ್ದರು, ಅಲ್ಲಿ ಅಂಗನವಾಡಿಗಳಲ್ಲಿ ಮೊಟ್ಟೆ ಕೊಡದೇ ಇರೋದು, ಅಥವಾ ಅವ್ರಿಗೆ ಮಾತೃವಂದನ ಬಗ್ಗೆ, ಈಗ ಮೊದಲನೇ ಡೆಲಿವರಿ ಪ್ರೆಗ್ನೆಂಟ್ ಆದಾಗ ತಾಯಿಗೆ ಐದು ಸಾವಿರ ಕೊಡ್ತಾರೆ, ಅದ್ರ ಬಗ್ಗೆ ಅವ್ರಿಗೆ ಅರಿವೇ ಇಲ್ಲದೆ ಇರುವಂಥದ್ದು, ಅಥವಾ ಮಗು ಜನನ ನಂತರ ಅಂದರೆ ಈ ಅವ್ರಿಗೆ ಎಜುಕೇಟ್ ಅಂದರೆ ಅರಿವಿನ ಮಟ್ಟ ಯಾರು ಯಾವ ಇಲಾಖೆಗಳು ಅದ್ರ ಹೊಣೆ ಹೊತ್ಕೋಬೇಕು ಹೊತ್ಕೋಬೇಕು. ಅರಿವನ್ನು ಮೂಡಿಸ್ಲಿಲ್ಲ ಅಂತಂದರೆ ಯಾವುದೇ ಸರ್ಕಾರದ ನೀವು ಎಂಥದೇ ನೀವು ಸ್ಕೀಮ್ ತೊಗೊಂಬನ್ನಿ, ಎಂಥದೇ ಪಾಲಿಸಿ ತೊಗೊಂಬನ್ನಿ, ನೀವು ಅದನ್ನು ನೀವು ತಾಯಂದಿರಿಗೆ ಅಥವಾ ಮನೆಯಲ್ಲಿ ಅವರಿಗೆ ನೀವು ಅರಿವನ್ನು ನೀವು ಮೂಡಿಸ್ಲಿಲ್ಲ ಅಂತಂದರೆ ಆ ಸ್ಕೀಮ್ ಸತ್ತಂಗೆ ಲೆಕ್ಕ ಅಲ್ವಾ? ಈಗ ನಾನು ನಾನು ಎಂಟ್ರಾಗ್ತಿದ್ದಂಗೆ ನೋಡಿದ್ದೆ ಬರೀ ಅಂಥದ್ದು.
ಒಬ್ಬ ಮಹಿಳೆ ನಾಲ್ಕು ಮಗು ಅಂದ್ರೆ
ಸೊ ಒಂದು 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 ಮಹಿಳೆಗೆ ಅದು ನಾಲ್ಕು ಮಗು ಅಂದರೆ ನಾಲ್ಕನೇ ಮಗು ಅಂದರೆ ಮೂರು ಹೆಣ್ಣಾಗಿದೆ, ನಾಲ್ಕನೇದು ಹೆಣ್ಣಾಗಿದೆ.
ನಾಲ್ಕನೇ ಮಗು
ಸೊ ಹಾಗಾಗಿ ಅದಿನ್ನೂ ಆ ಒಂದು ಆ ಮನಸ್ಥಿತಿ ಹೋಗಿಲ್ಲ.
ಅದು ಹೋಗಿಲ್ಲ,
ನಾವು ಎಷ್ಟು ನಾವು ಎಷ್ಟು ಹೋರಾಟ ಮಾಡ್ತೀವಿ ಹೆಣ್ಣು, ಬಟ್ ಬದಲಾಗಿದೆ, ಬಟ್ ಇನ್ನೂ ಬದಲಾಗಬೇಕು,
ಪುರುಷ ಪ್ರಧಾನ ಸಮಾಜ
ಗಂಡು ಮಕ್ಕಳಾಗ್ಲಿ.
ಗಂಡು ಮಕ್ಕಳಾಗಲಿ ಅನ್ನೋದು ಇರುತ್ತಲ್ವ.
ಅಲ್ಲ ಮೇಡಮ್, ಈಗ ಸ್ವಲ್ಪ ಹೌಸ್ ಕೀಪಿಂಗ್ ಮತ್ತೆ ನರ್ಸ್ಗಳದ್ದೊಂದಷ್ಟು ಕಿರಿಕಿದೆ ಅಂತ ಒಂದಷ್ಟು ಕಂಪ್ಲೇಂಟ್ ಹೇಳಿದ್ರು. ನೋಡಿ ಇಲ್ಲಿ ನಿನ್ನೆ ತಾನೇ ಗಲಾಟೆ ಮಾಡಿದ್ದಾರೆ ನೋಡಿ ಇಲ್ಲಿ ನೋಡಿ, ಅವರು ಫುಲ್ಲು ಹೊಡೆದಾಡಕ್ಕೆ
ಇಲ್ಲಿ
ಮೇಡಮ್, ಕ್ಲೀನ್ ಮಾಡುವಾಗ ಹೊರಗಡೆ ಹೋಗಿ ಅಂದ್ರೆ ಗಲಾಟೆ ಮಾಡ್ಬಿಡ್ತಾರೆ
ಹೋಗ್ತಾ ಇದ್ದಾರೆ.
ಬೇ ಅದು
ಮೇಡಮ್. ಅದೊಂದು ನಮಗೆ, ಯಾಕೆಂದ್ರೆ
ಒಂದಷ್ಟು ಕಿರಿಕ್ ಮಾಡ್ತಾರಂತೆ
ಅಲ್ಲ ಅಲ್ಲ ಇಲ್ಲಿ ಕೇಳಿ, ಹೌಸ್ ಕೀಪಿಂಗ್ ಅವರು ಮತ್ತೆ
ಹೌಸ್ ಕೀಪಿಂಗ್ ಅವ್ರದ್ದು ಹಾವಳಿ ಅಂತ
ಮತ್ತೆ ಇಲ್ಲಿದೆ ನರ್ಸು ಡಾಕ್ಟರ್ ಏನಿಲ್ವಂತೆ, ಹೌಸ್
ಏನು
ನರ್ಸು ಬೈತಾರೆ, ಬೈಕ್ ಬಂದಾಗ
ಕೀಪಿಂಗ್ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಕ್ಲೀನ್.
ಆಡ್ತಾರೆ, ಮಲಗ ರಾತ್ರಿ ಟೈಮು
ಡಾಕ್ಟರ್ ನರ್ಸು ಚೆನ್ನಾಗಿ ನೋಡ್ತಾರಂತೆ.
ಅಲ್ಲ ಅಲ್ಲ ನಂಗೆ ನನಗೆ ಗೊತ್ತಾಯಿತು.
ಮಲ ಇಲ್ಲಿ ತಂಗೋದಿಕ್ ಬಿಡಲ್ಲ ಅಂತ ಕಂಪ್ಲೇಂಟ್ಸ್ ಹೇಳ್ತಾರೆ.
ಹ್ಞೂ ಅಲ್ಲ, ಈಗ ಒಂದು ಪೇಷಂಟ್ ಹತ್ರ ಒಬ್ಬರು ಮಾತ್ರ ಉಳ್ಕೊಳಕ್ಕೆ, ಅದು ನೋಡಿ ಏನಾಗುತ್ತೆ, ನೀವು ಜಾಸ್ತಿ ಬಿಟ್ಟರೆ ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಮಗು ಇನ್ಫೆಕ್ಷನ್ ಅದನ್ನೆಲ್ಲ ನನಗೆ ಗೊತ್ತಿರಲಿಲ್ಲ, ನೀವು ಹೇಳಿದ್ದೀರಾ.
ಅವಾಚ್ಯ ಶಬ್ದಗಳಿಂದ ಬೈತಾರೆ.
ಖಂಡಿತವಾಗ್ಲೂ ನಾನು ಅದಕ್ಕೆ ಅದರದ್ದು ಏನು ರಿಪೋರ್ಟ್ ತಗೊಂಡು ಆ ಥರ ಯಾವುದೇ ಯಾವುದೇ ಪೇಷಂಟ್ಸ್ ಜೊತೆ ಯಾರೇ ಹೌಸ್ ಕೀಪಿಂಗ್ ಅವ್ರು ಯಾರೇ ಆಗಿರಲಿ, ಆಸ್ಪತ್ರೆ ಸಿಬ್ಬಂದಿ ಆ ಥರ ನಡ್ಕೋಬಾರ್ದು.
ಡಾಕ್ಟರ್ ನರ್ಸ್ ಬಗ್ಗೆ ಒಳ್ಳೆ
ಅದನ್ನು ನಾನು ವೈದ್ಯಾಧಿಕಾರಿ ಯಾರಿಲ್ಲಿ ಇನ್ಚಾರ್ಜ್ ಇದ್ದಾರೆ ಅವ್ರಿಗೆ ನಾನು ಖಂಡಿತವಾಗ್ಲೂ ಹೇಳ್ತೇನೆ.
ಮೇಡಮ್, ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಾಲ್ಯ ವಿವಾಹ ಹೆಚ್ಚಾಗಿದೆ ಅಂತ ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗಿದೆ.
ಜಾಸ್ತಿ ಆಗ್ತಾ ಇದೆ.
ಇದು
ಮಾಹಿತಿ ಕೂಡ ಅಲ್ಲ, ಅದು ಸತ್ಯನೂ.
ಸತ್ಯ ಸತ್ಯ.
ಹ್ಞೂ ಇಪ್ಪತ್ತೊಂಬತ್ತು ಸಾವಿರ ಬಾಲ್ಯ ವಿವಾಹ ಆಗಿದೆ ಈ ವರ್ಷ ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ.
ಇಲ್ಲಿ ಪಕ್ಕದಲ್ಲಿ
ನೋಡಿ, ಒಂದು ಬಾಲ್ಯ ವಿವಾಹಕ್ಕೆ ಮುಖ್ಯ ಕಾರಣ ಬಡತನ. ನೀವು ಎಲ್ಲೇ ನೋಡಿ, ಮೊನ್ನೆ ನಾವು ಕಾಡುಗೋಲ್ರಹಟ್ಟಿ ಕಾಡುಗೋಲ್ರಹಟ್ಟಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಹೋಗ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಅರಿವಿನ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದಾರೆ ಡಿ ಸಿ ಅವರು ಸಹ, ನಾವು ಮಹಿಳಾ ಆಯೋಗದಿಂದ. ಆ್ಯಕ್ಚುಲಿ ಅರಿವು ಬಹಳ ಇಂಪಾರ್ಟೆಂಟ್. ಬಟ್ ಆ ಒಂದು ನೋಡಿದ ಮೇಲೆ ನಾವು ಮೊದಲು ಏನಂತಂದರೆ ಬಡತನ, ಮದುವೆ ಮಾಡಿಬಿಡ್ಬೇಕು, ನಮ್ಮ ತಲೆ ಮೇಲಿರೋ ಭಾರ ಕಳ್ಕೋಬೇಕು ಅದು. ಎರಡನೇದು, ಮಕ್ಕಳು ಏನು ಮಾಡ್ತಾರೆ, ನಾವು ರಿಪೋರ್ಟ್ಸ್ ನೋಡ್ದಂಗೆ, ಸರ್ವೆ ರಿಪೋರ್ಟ್ಸ್ ನೋಡ್ದಂಗೆ ಹತ್ತನೇ ಕ್ಲಾಸು ಪಿ ಯು ಸಿ ಅಂತ ಓದೋಕ್ಕೆ ಅಂತ ಬರ್ತಾರೆ, ಪ್ರೀತಿಯಲ್ಲಿ ಬಿದ್ದು ಮನೆಯಲ್ಲೇ ಗೊತ್ತಿರಲ್ಲ, ಗರ್ಭಿಣಿ ಆಗಿಬಿಟ್ಟಿರ್ತಾರೆ. ಇವು ಎರಡೇ ಕಾರಣ.
ಆಮೇಲೆ ಬಾಲ ಗರ್ಭಿಣಿಯರು,
ಅದೇ ಹೇಳ್ತಿದ್ದೀನಲ್ಲ, ಮೇನ್ ಇವು ಎರಡೇ ಕಾರಣ. ಎಷ್ಟೋ ಸಲ ಸ್ಕೂಲಿಗೆ ಬಂದು ಡೆಲಿವರಿ ಕರ್ಕೊಂಡು ಹೋಗಿರೋದುಂಟು. ಅಂದರೆ ತಂದೆ ತಾಯಿ ಕೂಲಿಗೆ ಹೋಗ್ಬಿಡ್ತಾರೆ, ಅವರು ಮಗುವಿನ ಬಗ್ಗೆ ಅಷ್ಟು ಗಮನ ಹರಿಸೋದಿಲ್ಲ. ಶಾಲೆಗೆ ಹೋಗ್ತೈತೆ, ಅಲ್ಲಿ ಮೂರು ಹೊತ್ತು ಊಟ ಸಿಗ್ತೈತೆ, ಎರಡು ಹೊತ್ತು ಊಟ ಸಿಗ್ತೈತೆ ಅಂತ ಕಳಿಸ್ಕೊಡ್ತಾರೆ. ಅವರು ಮಗು ಗರ್ಭಿಣಿ ಆಗಿದೆ ಅನ್ನೋ ಒಂದು ಇದನ್ನೂ ಸಹ ಅಲ್ಲಿ ಅವರಿಗೆ ಗೊತ್ತಿರೋದಿಲ್ಲ. ಅಂಥದ್ದನ್ನು ಪ್ರಸಂಗಗಳು ನಾವು ನೋಡಿದ್ದೀವಿ. ಇದಕ್ಕೆಲ್ಲ ಏನು ಬಡತನ ನಿರ್ಮೂಲನೆ, ಎರಡನೇದು ಅರಿವು.
ಆಮೇಲೆ ಸಂಬಂಧಿಕರಿಂದನೂ ಕೌಟುಂಬಿಕ ದೌರ್ಜನ್ಯ.
ಆ್ಯಕ್ಚುಲಿ ನೋಡಿ, ಯಾವುದೇ ಒಂದಾದ್ರೂ ಮುಖ್ಯವಾಗಿ ಆಗೋದೇ ಮನೆಯವರಿಂದ, ಸಂಬಂಧಿಕರಿಂದ ದೌರ್ಜನ್ಯಗಳೇ ನಡೆಯೋದು. ಮತ್ತು ಇನ್ನೊಂದು ಏನಂತಂದರೆ, ಪಂಚಾಯಿತಿ ಮಟ್ಟದಲ್ಲಿ ಕಾವಲು ಸಮಿತಿಗಳಿಲ್ಲ. ಪಂಚಾಯಿತಿ ಮಟ್ಟದಲ್ಲಿ ಕಂಪಲ್ಸರಿ ಕಾವಲು ಸಮಿತಿ ಆಗಬೇಕು. ನಾನು ಚಿಕ್ಕಮಂಗ್ಳೂರಿಗೆ ಹೋದಾಗ, ನಾನೊಂದು ಬಾಳೆಹೊನ್ನೂರು ಅಂತ ಒಂದು ಊರಿಗೆ ಹೋದಾಗ, ನಾನಲ್ಲಿ ಗ ಮಹಿಳಾ ಗ್ರಾಮ ಸಭೆ ಮಾಡ್ತಿದ್ದೀರನವ? ಇಲ್ಲ. ಕಾವಲು ಸಮಿತಿ ಲಿಸ್ಟ್ ಕೊಡಿ, ಇಲ್ಲ. ಆಮೇಲೆ ಕಾವಲು ಸಮಿತಿ ಅಂದರೆ ಎಷ್ಟು ಜನ ಗೊತ್ತು ನಮ್ಮ ಮಹಿಳೆಯರಿಗೆ? ನೋಡಿ, ನಾನೊಂದು ಹೇಳ್ತೀನಿ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾಯಿದ್ರು, ಅರಿವಿಲ್ಲ ಅಂದರೆ ಅದು ಸಾವು. ಯಾವತ್ತು ನನ್ನ ಜನ ಎತ್ತೆಚ್ಕೊಳ್ತಾರೆ, ಯಾವತ್ತು ನನ್ನ ಜನ ಏನೆಲ್ಲ ನಮಗೆ ಅಧಿಕಾರ ಇದೆ, ಏನೆಲ್ಲ ಹಕ್ಕಿದೆ, ನಾವೇನೆಲ್ಲ ಕೇಳ್ಬೋದು, ನಮ್ಮ ನಮ್ಮ ಕಾನೂನು ಸಂವಿಧಾನದ ಪ್ರಕಾರ ನಮ್ಮ ಸಂ ಹಕ್ಕುಗಳೇನು ಅಂತ ತಿಳ್ಕೊತಾರೆ ನೋಡಿ, ಅವತ್ತೇ ಇದಕ್ಕೆಲ್ಲ ಪರಿಹಾರ. ಅಷ್ಟು ಮಾತ್ರ ಹೇಳಬಲ್ಲೆ. Thank you.
Thank you.